Belagavi ತಾಲೂಕಾ ಪಂಚಾಯತ್ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆ ಆಯುಕ್ತಾಲಯ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಗ್ರಾಮ ಸ್ವರಾಜ್ ಅಭಿಯಾನ, ಕರ್ನಾಟಕ ನಾಗರಿಕ ಸಮಾಜ ಸೇವಾ ಸಂಸ್ಥೆಗಳ ಒಕ್ಕೂಟದ ಸಂಯುಕ್ತಾಶ್ರಯದಲ್ಲಿ ಮಹಾತ್ಮಾ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ-2005ರ ಕುರಿತು ಕರ್ನಾಟಕ ಪ್ರಜ್ವಲ ಸೇವಾ ಸಂಸ್ಥೆಯ ಸಹಭಾಗಿತ್ವದಲ್ಲಿ ತಾಲೂಕು ಮಟ್ಟದ ಕಾಯಕ ಬಂಧುಗಳ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ಅಧಿಕಾರಿಗಳು, ಮಹಾತ್ಮಾ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ-2005ರ ಕುರಿತು ಮಾಹಿತಿಯನ್ನು ನೀಡಿದ್ರು.
ಮೊದಲನೇದಾಗಿ ಈಗ 50% ಮಹಿಳೆಯರಿಗೆ ಮೀಸಲಾತಿ ಇಟ್ಟು ಎಲ್ಲ ನಿಮ್ಮದು ಏನು ಸಬಲೀಕರಣ ಆಗಿ ತಮ್ಮದು ಆರ್ಥಿಕ ಮಟ್ಟ ಹೆಚ್ಚಲಿ, ಸಾಮಾಜಿಕ ಮಟ್ಟದಲ್ಲಿ ತಮ್ಮದು ಒಂದು ಗುರುತಿರಲಿ ಅಂತ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಯೋಜನೆಗಳನ್ನು ತಮ್ಮ ಮುಖಾಂತರ ತರ್ತಾ ಇದ್ದಾರೆ. ನಾವೊಂದು ಉದಾಹರಣೆ ಕೊಡೋದಂತಂದರೆ, ಸ್ವಚ್ಛ ಭಾರತ್ ಅಭಿಯಾನದ ಇದರೊಳಗಡೆ ವೆಹಿಕಲನ್ನು ನೀವೇ ಓಡಿಸ್ತಾ ಇದ್ರಿ, ಕಸವನ್ನು ನೀವೇ ಕಲೆಕ್ಟ್ ಮಾಡ್ತಾಯಿದ್ರಿ, MOUದು ನೀವೇ ಮಾಡ್ತಾಯಿದ್ರಿ. ಒಂದು ಕಡೆ ಅದು ಆದರೆ, ನಮ್ಮ ಕಡೆ ಈಗ ಕೂಸಿನ ಮನೆ ಅಂತ ಏನು ಕೇರ್ ಟೇಕರ್ ಮಾಡಿದ್ದೀವಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಒಳಗೆ. ನಮ್ಮ ಉದ್ಯೋಗಸ್ಥ ಮಹಿಳೆಯರ ಮಕ್ಕಳು ಏನಿರ್ತಾವೆ, ಅವು ಕಾರ್ಯಕ್ಕೆ ಮಾಡೋಕ್ಕೂ ಕೂಸಿನ ಮನೆಗೆ ಕೇರ್ ಟೇಕರ್ ಅಂತೇಳಿ ತಾವೇ ಇದ್ದೀರಿ. ಅದೇ ರೀತಿ ಇನ್ನು ನಮ್ಮದು ಜಲ್ ಜೀವನ್ ಮಷಿನ್, ಜಲ್ ಜೀವನ್ ಮಷಿನ್ದಲ್ಲಿ ನಲ್ ಜಲ್ ಮಿತ್ರ ಅಂತೇನು ಆಯ್ಕೆ ಮಾಡಿದ್ವಿ. ಅಲ್ಲಿ ಏನು ಪ್ಲಂಬಿಂಗ್ ಕೆಲಸ ಇರ್ಬೋದು, ಇದ್ರದ್ದು ಇರ್ಬೋದು, ಅಲ್ಲಿ ನಲ್ ಜಲ್ ಮಿತ್ರ ಅಂತೇಳಿ ಪಂಚಾಯತ್ಗೆ ಇಬ್ಬಿಬ್ರಂತ ಏನು ಹೆಣ್ಮಕ್ಳನ್ನೇ ಆಯ್ಕೆ ಮಾಡಿದ್ವಿ. ಆಲ್ಮೋಸ್ಟ್ ಆಲ್ ಸ್ವಸಹಾಯ ಸಂಘದಿಂದ ಬರ್ತಕ್ಕಂಥದ್ದು ಏನು ನಾವು ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್ ಅಂತ ಏನು ಹೇಳ್ತೀವಿ, ಜೀವನೋಪಾಯ ಇಲಾಖೆದು ಸಾಕಷ್ಟು ಯೋಜನೆಗಳದಾವೆ. ತಮಗೆ ಹೇಳೋದಂತಂದರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆನೇ ಸಪ್ರೇಟಾಗಿ ತಮಗೋಸ್ಕರ ಇದೆ. ಶಾಲೆಗಳಲ್ಲಿನೂ ಬಿಸಿ ಊಟದ ಯೋಜನೆಗಳಿದ್ದಾವೆ. ಇವೆಲ್ಲ ಯೋಜನೆಗಳನ್ನು ಏನೇನು ಈಗಾಗಲೇ ರಮೇಶ್ ಅವರು ಒಂದೆರಡು ಮಾತುಗಳನ್ನು ಹೇಳಿದರು, ಫೀಲ್ಡಲ್ಲಿ ತಾವು ಯಾವ ರೀತಿ ಕೆಲಸ ಮಾಡಬೇಕು, ಯಾವ ರೀತಿ ಇದನ್ನು ಮಾಡಬೇಕು. ಇದು ಬರೀ ನಮ್ಮದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆದಷ್ಟೇ ಅಲ್ಲ, ಇನ್ನೂ ಸಾಕಷ್ಟು ಯೋಜನೆಗಳಿದಾವೆ. ಅವನ್ನ ನೀವು ತಳಮಟ್ಟದಲ್ಲಿ ಹೆಣ್ಣು ಮಕ್ಕಳಿಗೆ ಮುಟ್ಟಿಸ್ಬೇಕಾಗ್ತದೆ.
ಮಹಿಳೆಯರ ಆರ್ಥಿಕ ಮಟ್ಟವನ್ನು ಹೆಚ್ಚಿಸಲು ಶೇಕಡಾ 50ರಷ್ಟು ಮೀಸಲಾತಿಯನ್ನು ಇಟ್ಟು ಸೌಲಭ್ಯಗಳನ್ನು ಒದಗಿಸಲಾಗುತ್ತಿದೆ. ಜಲಜೀವನ ಮಿಷನ್, ನರೇಗಾ ಇನ್ನುಳಿದ ಕಡೆಗಳಲ್ಲಿ ಹೆಚ್ಚಾಗಿ ಮಹಿಳೆಯರಿಗೆ ಒತ್ತು ನೀಡಲಾಗಿದೆ. ಅಲ್ಲದೆ ಸರ್ಕಾರದ ವಿವಿಧ ಯೋಜನೆಗಳನ್ನು ತಳಮಟ್ಟದಲ್ಲಿರುವ ಮಹಿಳೆಯರಿಗೆ ಒದಗಿಸುವ ಕೆಲಸವನ್ನು ಮಾಡಲಾಗುತ್ತಿದೆ ಎಂದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು.